Good evening ಮಗ, ಹೇಗಿದ್ದೀರಾ? ನಾನು ನಿಮ್ಮ ರವಿ, ನೀವು ನೋಡ್ತಾ ಇದ್ದೀರಾ Ravi vlogs. ಕ್ರಿಕೆಟ್ನ ಟಾಪ್ ತ್ರೀ ಅಪ್ಡೇಟ್ಗೆ ಸ್ವಾಗತ. ಮಾ ಮೊದಲನೇ ಅಪ್ಡೇಟ್ಗೆ ಹೋಗೋಕೆ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮೊದಲನೇ ಅಪ್ಡೇಟ್ಗೆ ಹೋಗೋಣ. ಅದೇನಂತಂದ್ರೆ ನಮ್ಮ ಡಿ ಕೆ ಅವರ ಏನು ವಿದಾಯ ಹೇಳಿರೋ ಸಂದರ್ಭ ಬಂದ್ಬಿಟ್ಟಿದೆ ಗುರು. ಏನಂತಂದ್ರೆ ಎಲ್ಲ ಫಾರ್ಮೆಟ್ಗೂ, ಇಂಟರ್ನ್ಯಾಷನಲ್ ಫಾರ್ಮೆಟ್ ಏನೇನಿದೆಯೋ I P L ಸೇರಿಸಿ ಎಲ್ಲ ಫಾರ್ಮೆಟ್ಗೂ ರಿಸೈನ್ ಅಫಿಷಿಯಲಿ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ ಗುರು. ಒಂದು ಕಡೆ ಬೇಜಾರಾಗ್ತಿದೆ, ನಮ್ಮ ಆರ್ ಸಿ ಬಿ ಟೀಮಲ್ಲಿ ಯಾರಪ್ಪ ನೆಕ್ಸ್ಟ್ ಆಪದ್ ಬಾಂಧವ ಅಂತ ಇದ್ದಿದೆ ಒಬ್ಬರು ಡಿ ಕೆ ಬಂದು ಒಂದು ಏನು ಹೆಲ್ಪ್ ಮಾಡ್ತಾ ಇದ್ದಾರೆ ಎಲ್ರಿಗೂ ಲಾಸ್ಟ್ ಮೂಮೆಂಟಲ್ಲಿ. ಸೊ ಅವರೇ ಇಲ್ಲ ಅಂತ ಈಗ ಒಂದು ಸ್ವಲ್ಪ ಬೇಜಾರಾಗ್ತಾ ಇದೆ. ಒಂದು ಕಡೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಮ್ಮ ಡಿ ಕೆ ಅವರು ಇನ್ನೂ ಸ್ವಲ್ಪ ದಿವಸ ಆರ್ ಸಿ ಬಿಗೆ ಆಡಬೇಕಾಗಿತ್ತಾ ಬೇಡವಾ, ಅಥವಾ ಇಷ್ಟು ಬೇಗ I P ಎಲ್ಗೆ ರಿಸೈನ್ ಕೊಟ್ಟಿದ್ದು ನಿಮ್ಗೆ ಅನಿಸ್ತಾ ಇದೆ ಅಂತ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಪ್ಡೇಟ್ ನಂಬರ್ ಟೂ ಏನಂತಂದ್ರೆ ಮಗ ಸುರೇಶ್ ರೈನಾ ಅವರು ಒಂದು ಟ್ವೀಟ್ ಮಾಡಿದ್ದಾರೆ ಮಗ. ಅದೇನಂತಂದ್ರೆ ಏನ್ ಬೇಕಾದ್ರೂ ಕೇಳ್ಬಿಟ್ಟು ಮಗ ನೀನು, ನಾನು ಕೊಟ್ಬಿಡ್ತೀನಿ, ಎಂಥದೇ ಬೇಕಾದ್ರೂ ಕೇಳು ಕೊಟ್ಬಿಡ್ತೀನಿ ಅವನ ಅಜ್ಜಿ, ಆದ್ರೆ ಪಾಕಿಸ್ತಾನ ಸೋಲ್ಬೇಕು ಅಷ್ಟೇ, ಯಾವುದೇ ಕಾರಣಕ್ಕೂ ಪಾಕಿಸ್ತಾನ ಗೆಲ್ಲೇಬಾರ್ದು ಇಂಡಿಯಾ ಮೇಲೆ ಅಂತ ಒಂದು ಸ್ಟೇಟ್ಮೆಂಟ್ ಕೂಡ ಪಾಸ್ ಮಾಡಿದ್ದಾರೆ. ಅಂದ್ರೆ ಯಾವ ಮಟ್ಟದಲ್ಲಿ ಸುರೇಶ್ ರೈನಾ ಅವರು ರಿವೆಂಜ್ ತಗೊಳಕ್ಕೆ ರೆಡಿ ಆಗಿದ್ದಾರೆ ಪಾಕಿಸ್ತಾನ ಮೇಲೆ ಅಂತಂದ್ರೆ, ಇದುವರೆಗೂ ನಾವು ಸೋತ ಅಂದ್ರೆ ಸೋತಿದ್ದೀವಿ, ಒಂದು ಮ್ಯಾಚ್ ಸಮಥಿಂಗ್ ಸೋತಿದ್ದೀವಿ, ಆದ್ರೆ ಇನ್ನ ಸೋಲ್ಲೇಬಾರ್ದು ಅನ್ನೋದು ಒಂದು ನಿರ್ಣಯ ತಗೊಂಡಿರೋ ಆಗಿದೆ ಸುರೇಶ್ ರೈನಾ ಅವರು. ಅದಕ್ಕೋಸ್ಕರ ಈ ತರ ಟ್ವೀಟ್ ಮಾಡಿದ್ದಾರೆ. ಅದೇನಂತಂದ್ರೆ ಏನ್ ಬೇಕಾದ್ರೂ ಕೂಡ ಕೊಟ್ಬಿಡ್ತೀನಿ, ಆದ್ರೆ ಪಾಕಿಸ್ತಾನ ಮಾತ್ರ ಗೆಲ್ಬಾರ್ದು, ಗೆಲ್ಲಕ್ ಬಿಡಬಾರ್ದು ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದ್ದಾರೆ. ಅಪ್ಡೇಟ್ ನಂಬರ್ ತ್ರೀ ಏನಂತಂದ್ರೆ ಮಗ, ಬಂದಿರೋ ಬಸ್ ಪ್ರಕಾರ ಯಶಸ್ವಿ ಜೈಸ್ವಾಲ್ಗೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅಲ್ಲಿ ಚಾನ್ಸ್ ಸಿಗೋದು ಡೌಟು ಅಂತ ಆಕಾಶ್ ಚೋಪ್ರಾ ಅವರು ಹೇಳ್ತಾ ಇದ್ದಾರೆ. ಓಡಾಡ್ತಿರೋ ಬಸ್ ಪ್ರಕಾರ ಓಪನರ್ಸ್ ವಿರಾಟ್ ಕೊಹ್ಲಿ ಮತ್ತೆ ರೋಹಿತ್ ಶರ್ಮಾ ಓಪನಿಂಗ್ ಮಾಡ್ಬೋದು ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅಲ್ಲಿ ಅಂತ ಬಸ್ ಓಡಾಡ್ತಾ ಇದೆ. ಅದ್ರ ಪ್ರಕಾರ ನೋಡೋದಾದ್ರೆ ಆಕಾಶ್ ಚೋಪ್ರಾ ಅವ್ರು ಹೇಳಿದ್ರಂದ್ರೆ ಆ ಥರ ಬಸ್ ಏನಾದ್ರು ಓಡಾಯ್ತು ಅಂದ್ರೆ ಪ್ಲೇಯಿಂಗ್ ಲೆವೆನಲ್ಲಿ ಯಶಸ್ವಿ ಜೈಸ್ವಾಲ್ಗೆ ಚಾನ್ಸ್ ಸಿಗೋದು ತುಂಬಾನೇ ಡೌಟ್. ಯಾಕಂದ್ರೆ ಯಶಸ್ವಿ ಜೈಸ್ವಾಲ್ ಓಪನಿಂಗೇ ಬರ್ತಾರೆ, ಸೊ ಹಾಗಾಗಿ ಚಾನ್ಸ್ ಕಳ್ಕೊಳ್ಳೋ ಚಾನ್ಸಸ್ ತುಂಬಾನೇ ಇದೆ ಅಂತ ಹೇಳ್ಬೋದು ಯಶಸ್ವಿ ಜೈಸ್ವಾಲ್ಗೆ. ಸೊ ಇದಾಗಿದೆ ಇವತ್ತಿನ ಟಾಪ್ ತ್ರೀ ಕ್ರಿಕೆಟ್ ಅಪ್ಡೇಟು. ನೋಡ್ತಾ ಇರಿ, ಸಿಗೋಣ ಮುಂದೆ ನೋಡೋದಲ್ಲಿ. ಬಾಯ್.